ಏನು ಚಂದ ಜಾಡ್ಸದ್ರಿ.
ಅಣ್ಣ ಅಣ್ಣ ನಿನ್ನ ಹೆಸರು ಏನಣ್ಣ?
ಆದರ್ಶ್ ಆದರ್ಶ್ ಆದರ್ಶ್
ಆ ಮೂತ್ ಕೊಟ್ಲಲ್ಲ ದನಿ ಗಪ್ಪ ಆತ ಏನ? ಏನ್ ನಿನ್ನ ಹೆಸರು?
ಆದರ್ಶ್.
ಏನು ಬಾಡಿ ಏನು ಗಾಡಿ
ರೀ.
ರೀ?
ಏನ್ರಿ ಆದರ್ಶ ಅವ್ರೆ?
ಅವ ಏನು ಒಂದ್ ತಿಂಗಳ ಜಳಕ ಮಾಡಲ್ಲ ಅವ.
ಯಾಕ?
ಈ ನಮೂನಿ ಮುತ್ತಿನ ಮಳಿನ ಸುರದೈತಿ, ಜಳಕ್ಕೆ ಯಾಕ ಬೇಕಿನ್ನ? ಅಪ್ಪಾಜಿ ಮನ್ಯಾಗ ಕೌದಿ ಬಾಳ ಅದಾವಿಲ್ಲ, ಮತ್ತ ದಿನ ಬೆಂಕಿಲತ್ತ ಕನಸನೆ ಬರ್ತಾನಂತ ಕೌದಿ ಹರಿದಿ.
ಹಾಗೇನಿಲ್ಲ ಹೇಳ. ಮಮ್ಮಿ ಬಂದಾರ? ಮಮ್ಮಿ ಬಂದಾರ?
ಅಪ್ಪ ಬಂದಾನ?
ಎಲ್ಲಿದಾರ ಅತ್ತಿಯರ?
ಆ
ಎಲ್ಲಿದ್ರಿ? ಕಾಣ್ಸಾಗವಲ್ರಿ.
ಬಾ ಯವ್ವ.
ಅತ್ತಿಯರ.
ಸೊಸಿ ಬಂದಾಳ, ಸಣ್ಣ ಸೊಸಿನೂ ಬಂದಾಳ, ದೊಡ್ಡ ಸೊಸಿನೂ ಬಂದಾಳ ಬಾ.
ನಿಮ್ಮ ಅಪ್ಪಾರ್ ಬಂದಾರ? ಅಷ್ಟ್ಯಾಕ್ ನಡ್ಕಾಕತ್ತೀಯೋ? ನೋಡಿ ನಿಮ್ ತಮ್ಮ ನಡ್ಕಾಕತ್ತಾನ.
ಅವ ಯಾಕೆ ನಡಕಾಕತ್ತಾನ ಹೇಳ?
ಯಾಕ?
ಅವಂದು ವಯಸ್ಸಲ್ಲದ. ಫಾರ್ ಎಕ್ಸಾಂಪಲ್ ನಾನು ತಗೋಬೇಕಾಗಿತ್ತ, ನಡಗುದಲ್ಲ ನಡಗಿಸಿ ಬಿಡ್ತಿದ್ವಿ ನಾವು.
ಏ
ಇಬ್ರು ಜಿನ್ ಇಬ್ರು ಬೇಕಣ್ಣ.
ಅಣ್ಣ ಇವ್ರಿಬ್ರು ಬೇಕಾ ಅಣ್ಣ?
ಹಾ ಅಣ್ಣ.
ಅಣ್ಣ ನಿನ್ನ ತೋಳಲ್ಲ ನೀವು, ತೊಲೆ ತೊಲೆ.
ಏ ಇಲ್ಲ ನೋಡಿಲ್ಲ. ಏ ಆದರ್ಶ, ಅಂಜಬೇಡ ಅಂಜಬೇಡ.
ಅಂಜಬಾರ ದೋಸ್ತ, ಒಂದ್ ಮನ್ಯಾಗ ಇಡು, ಒಂದು ಶೆಡ್ನ್ಯಾಗ ಇಡು.
ನೀ ಸುಮ್ನಿರ, ನಮ್ಮ ಯಜಮಾನ್ರ ಜೊತೆ ನಾ ಏನೋ ಮಾತಾಡತ್ತೀನಿ.
ಅಣ್ಣನ್ ಕೈಗೆ ಎಲ್ಲಿ ಸಿಕ್ಕ ನೀವು ಒಟ್ಟು? ಹಾಕ ಹಾಕ, ಒಟ್ಟರಿಗೆ ಬಿಡಬೇಡ, ಹಾಕ, ಯಾರಿಗೆ ಬಿಡಬೇಡ ನೀ. ಹಾ ಹಾಕ, ಪಲ್ವಿಗೆ ಹಾಕ. ಈಕಿ ಈಕಿ ಈಕಿಗೆ ಎರಡು ಹಾಕಿ, ಈಕಿಗೆ
ದೋಸ್ತ, ನಿನಗೆ ಸಿಕ್ಕ ಚಾನ್ಸ್ ನಮ್ಮ ಮನ್ಯಾಗ. ನನ್ನ ಮಗಳ ಶರೀರ ತಕ್ಕ ಆಗ್ಬೇಕಲ್ಲ.
ಆಕಿಗೆ ಎರಡು ಹಾಕ.
ಹಾಕ. ಏ ಯಾಕ ಒಂದ ಒಂದರಾಗ ಮುಚ್ಚಂಗಿಲ್ಲ.
ಇನ್ನೊಂದು ಹಾಕ ಯಾಕಂತ ಕೇಳಿ ಹೇಳ್ ತಡಿಯೋ ಮಾವ, ಅದು ದೊಡ್ಡ ದೇವ್ರದ, ಅದಕ್ಕೆ ಎರಡು ಹಾಕ ಅದಕ್ಕೆ.
ಹಾ ಹಾ, ಹಂಗೈತಿ ನನ್ನ ಮಗಳ ಅವ.
ಹಾ ಇದಕ್ಕ ಮಾವಗ್ ಒಂದ್ ಹಾಕ.
ಹಾ, ಮಗಳಿಗೆ ಅಡ್ಡು ಅಪ್ಪಗೊಂದ. ಏನ್ ಹೊಟ್ಟ ಸಿಕ್ಕಿದೆವು ಕುರ್ಸಾರಿ. ಹಾ, ಹಾಕ್ರಿ. ಮುಂದ್ ಹಾಕದ್ ಈಗ ಹಾಕ್ಲಾತ್ತೀರಿ ಏನ್ ಕುಂಡ್ರಿ.
ಏಸದ ಇವು ಓಸು ಹಾಕಿ ಹೋಗ್ಬಿಡು.
ಇನ್ನ ನಾಲ್ಕದಾವು. ಏಯ್, ಚಲೋ ಆಯ್ತು ನೋಡ್ರಿ.
thank you. Okay. ಅದ ಆದರ್ಶ ಎಷ್ಟನೇತ್ ಸಾಲಿ?
ಅಲ್ಲ ಅಲ್ಲ,
ಹಿಡಿ ಮೈಕ್.
ಐದನೇ
ಎಷ್ಟು ವರ್ಷದಿಂದ?
ಹಿಡ್ಕೊಂಡು.
ಐದು ವರ್ಷ.
ಐದು ವರ್ಷದಿಂದ ಐದನೇತಿ.
ಏ ಹನ್ನೊಂದು.